ಸಂದರ್ಭದಲ್ಲಿ ಕೆಲಸ ಮಾಡ್ತಾ ಇರ್ತವೆ. ರಾತ್ರಿ ನಮ್ಗೆ ಮಲಗ್ಲಿಕ್ಕೆ ಸಹಾಯ ಮಾಡೋದು ಯಾವ ಗುಣ? ತಮೋ ಗುಣ. ಬೆಳಿಗ್ಗೆ ಎದ್ದ ಕೂಡಲೇ ಸ್ನಾನ ಮಾಡಿ, ಪೂಜೆ ಮಾಡಿ, ಜಪ ಧ್ಯಾನ ಮಾಡ್ಬೇಕು ಅಂತ ಯಾವ ಗುಣ ಹೇಳ್ಕೊಡುತ್ತೆ? ಸತ್ವಗುಣ ಹೇಳ್ಕೊಡುತ್ತೆ. ಬೆಳಿಗ್ಗೆ ಸಂಜೆ ಹೊತ್ತು ದೀಪ ಹಚ್ಚಿ ಸ್ತೋತ್ರ ಪಠಣ ಮಾಡೋದು, ಭಜನೆ ಮಾಡೋದು, ಧ್ಯಾನ ಜಪ ಮಾಡೋದು, ಇದೆಲ್ಲ ಯಾವ ಗುಣ? ಸತ್ವಗುಣ. ಹಾಗಂತ ಇಡೀ ದಿನ ಜಪ ಧ್ಯಾನ ಮಾಡಿ ಅಂದ್ರೆ ಮಾಡ್ತೀರಾ ನೀವು? ಇಲ್ಲ. ಯಾಕೆ? ಸತ್ವಗುಣ ಇಲ್ಲ, ಅಷ್ಟು ಸತ್ವಗುಣ ಇಲ್ಲ. ಸ್ವಲ್ಪ ಒಂದು 10-15 ನಿಮಿಷ ಮಾಡ್ತೀರಾ, ಹೌದಾ? 10-15 ನಿಮಿಷ ಆದ್ಮೇಲೆ ಏನ್ ಅನ್ಸುತ್ತೆ? ಅಡಿಗೆ ಮಾಡ್ಬೇಕು, ಹೌದಾ? ಇನ್ನೊಂದ್ ಕೆಲಸ ಮಾಡ್ಬೇಕು, ಇನ್ನೊಂದ್ ಕೆಲಸ ಮಾಡ್ಬೇಕು, ಮತ್ತೊಂದ್ ಕೆಲಸ ಮಾಡ್ಬೇಕು. ಇದು ಯಾವ ಗುಣ? ರಜೋಗುಣ. ನೋಡಿ, ನಮ್ಮಲ್ಲಿನೇ ಒಂದು ದಿನದಲ್ಲಿನೇ ಮೂರೂ ಗುಣಗಳು ಕೆಲಸ ಮಾಡ್ತಾ ಇರುತ್ತವೆ. ಸತ್ವಗುಣದ ಲಕ್ಷಣ ಏನು ಅಂದ್ರೆ, ಸತ್ವಗುಣ ನಮ್ಮನ್ನು ಸುಖದ ಆಸೆ, ಆ ಸುಖ ಸಂಗೇನ ಬಧ್ನಾತಿ ಜ್ಞಾನ ಸಂಗೇನ ಚ ಅನಘ. ಜ್ಞಾನ ಅದರಿಂದ ಕಟ್ಟಿ ಹಾಕುತ್ತೆ. ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಬನ್ನಿ.